ಅತ್ಯಂತದುತ್ಕಟದ ಸನ್ನಿವೇಶಗಳ ಭರ ಪ್ರತ್ಯಕ್ಷ ದರ್ಶನದಿನಲ್ಲದೆಂತಹುದು ಪುಸ್ತಕದ ಚಿತ್ರದಿಂದೂಹಿಪೆಯ ಹಿಮಗಿರಿಯ ವಿಸ್ತಾರದದ್ಭುತವ ಮಂಕುತಿಮ್ಮ. ಮಾನ್ಯ dvg ಯವರು ಈ ಕಗ್ಗದ ಮೂಲಕ ಜೀವನದ ಅನುಭವದ ಮಹತ್ವವನ್ನು, ಅದರ ಪ್ರತ್ಯಕ್ಷ ಅರಿವಿನ ಅನಿವಾರ್ಯತೆಯನ್ನು ಬಹು ಸುಂದರವಾಗಿ ಮತ್ತು ಪರಿಣಾಮಕಾರಿಯಾಗಿ ತಿಳಿಸಿದ್ದಾರೆ. ಈ ಕಗ್ಗದ ಮೊದಲೆರಡು ಸಾಲುಗಳು ಜೀವನದ ಅತ್ಯಂತ ತೀವ್ರವಾದ, ಉತ್ಕಟವಾದ ಸನ್ನಿವೇಶಗಳನ್ನು, ಅವುಗಳ ಭಾರವನ್ನು ಅಥವಾ ಪ್ರವಾಹವನ್ನು ಕೇವಲ ಪ್ರತ್ಯಕ್ಷ ಅನುಭವದಿಂದ ಮಾತ್ರವೇ ಅರ್ಥ ಮಾಡಿಕೊಳ್ಳಲು ಸಾಧ್ಯ ಎಂದು ಹೇಳುತ್ತವೆ. ಜೀವನದಲ್ಲಿ ನಮಗೆ ಎದುರಾಗುವ ತೀವ್ರವಾದ ಸಂತೋಷ, ದುಃಖ, ನೋವು, ಸವಾಲುಗಳು, ಯಶಸ್ಸು, ವೈಫಲ್ಯಗಳು ಇವುಗಳನ್ನು ಪುಸ್ತಕಗಳಿಂದ ಓದಿ, ಬೇರೆಯವರು ಹೇಳಿದ್ದನ್ನು ಕೇಳಿ ಅಥವಾ ಕಲ್ಪನೆಯಿಂದ ಸಂಪೂರ್ಣವಾಗಿ ಗ್ರಹಿಸಲು ಸಾಧ್ಯವಿಲ್ಲ. ಅವುಗಳ ನಿಜವಾದ ಆಳ, ತೀವ್ರತೆ, ಪರಿಣಾಮವನ್ನು ಅರಿಯಲು ನಾವೇ ಆ ಸನ್ನಿವೇಶಗಳ ಮೂಲಕ ಹಾದು ಹೋಗಬೇಕು. ನಾವೇ ಆ ಅನುಭವವನ್ನು ಪಡೆಯಬೇಕು. ಉದಾಹರಣೆಗೆ, ಪ್ರೀತಿ ಪ್ರೇಮದ ಆಳ, ವಿರಹದ ನೋವು, ದುರಂತದ ಆಘಾತ, ಅಪಾರ ಯಶಸ್ಸಿನ ಸಂತೋಷ ಇವುಗಳನ್ನು ಕುರಿತು ಎಷ್ಟೇ ಓದಿದರೂ ಅವುಗಳನ್ನು ಪ್ರತ್ಯಕ್ಷವಾಗಿ ಅನುಭವಿಸಿದಾಗ ಮಾತ್ರವೇ ಅದರ ನಿಜವಾದ ಮಗ್ಗುಲುಗಳು ಗೋಚರಿಸುತ್ತವೆ. ಬಿಸಿ ನೀರನ್ನು ಮುಟ್ಟಿದಾಗ ಮಾತ್ರವೇ ಅದು ಬಿಸಿ ಎಂಬುದು ಸ್ಪಷ್ಟವಾಗುತ್ತದೆ, ಬಿಸಿ ನೀರನ್ನು ಕುರಿತು ಓದಿದಾಗ ಅಲ್ಲ. ಮೂರನೇ ಮತ್ತು ನಾಲ್ಕನೆಯ ಸಾಲುಗಳು ಈ ವಿಚಾರವನ್ನು ಒಂದು ಅದ್ಭುತವಾದ ಉಪಮೆಯ ಮೂಲಕ ದೃಢಪಡಿಸುತ್ತವೆ. ಹಿಮಾಲಯದಂತಹ ಬೃಹತ್ ಹಿಮಗಿರಿಯ ವಿಸ್ತಾರ, ಅದರ ಭವ್ಯತೆ, ವೈಶಾಲ್ಯ, ಅದರ ಅದ್ಭುತ ಸೌಂದರ್ಯವನ್ನು ಕೇವಲ ಒಂದು ಪುಸ್ತಕದಲ್ಲಿರುವ ಚಿತ್ರದಿಂದ ಊಹಿಸಲು ಸಾಧ್ಯವೇ? ಖಂಡಿತ ಇಲ್ಲ. ಒಂದು ಚಿತ್ರ ಕೇವಲ ಹಿಮಾಲಯದ ಒಂದು ಪುಟ್ಟ ಅಂಶವನ್ನು, ಒಂದು ನೋಟವನ್ನು ಮಾತ್ರ ತೋರಿಸುತ್ತದೆ. ಅದರ ಸಂಪೂರ್ಣ ಆಳ, ಎತ್ತರ, ವಿಸ್ತಾರ, ಅಲ್ಲಿನ ಹವಾಮಾನ, ಪ್ರಾಣಿ ಸಂಕುಲ, ಅಲ್ಲಿನ ಶಾಂತತೆ, ಭವ್ಯತೆ, ಅಪಾಯ ಇವೆಲ್ಲವನ್ನು ಒಂದು ಚಿತ್ರದಿಂದ ಗ್ರಹಿಸಲು ಅಸಾಧ್ಯ. ಹಿಮಾಲಯದ ನಿಜವಾದ ಅದ್ಭುತವನ್ನು ಅನುಭವಿಸಬೇಕಾದರೆ ಅಲ್ಲಿಗೆ ಹೋಗಿ ಅದನ್ನು ಕಣ್ಣಾರೆ ಕಂಡು, ಅದರ ವಾತಾವರಣದಲ್ಲಿ ಉಸಿರಾಡಿ, ಅದರ ನಡುವೆ ನಡೆದಾಡಿ, ಅದರ ಶೀತ, ಭವ್ಯತೆ, ಸೌಂದರ್ಯವನ್ನು ಪ್ರತ್ಯಕ್ಷವಾಗಿ ಅನುಭವಿಸಬೇಕು. ಇದೇ ರೀತಿ ಜೀವನದ ಅನುಭವಗಳು, ವಿಶೇಷವಾಗಿ ಉತ್ಕಟ ಸನ್ನಿವೇಶಗಳು ಹಿಮಾಲಯದಷ್ಟೇ ಅಗಾಧವಾಗಿವೆ. ಅವುಗಳನ್ನು ಕುರಿತು ಓದುವುದು, ಕೇಳುವುದು, ಚಿತ್ರಗಳನ್ನು ನೋಡುವುದು, ಚರ್ಚಿಸುವುದು ಒಂದು ಹಂತದ ಅರಿವನ್ನು ನೀಡಬಹುದು. ಆದರೆ ಅದು ನಿಜವಾದ ಆಳವಾದ ಅರಿವಾಗುವುದಿಲ್ಲ.
ಆ ಅರಿವು ಬರಬೇಕಾದರೆ ನಾವೇ ಆ ಸನ್ನಿವೇಶಗಳಲ್ಲಿ ಭಾಗಿಯಾಗಬೇಕು, ನಾವೇ ಅದನ್ನು ಅನುಭವಿಸಬೇಕು. dvg ಇಲ್ಲಿ ಅನುಭವವೇ ದೊಡ್ಡ ಗುರು ಎಂಬ ಸತ್ಯವನ್ನು ಒತ್ತಿ ಹೇಳುತ್ತಾರೆ. ಜ್ಞಾನಾರ್ಜನೆಗೆ ಪುಸ್ತಕಗಳು, ಗುರುಗಳು, ಉಪದೇಶಗಳು ಮುಖ್ಯವಾದರೂ ಅಂತಿಮವಾಗಿ ನಿಜವಾದ ಮತ್ತು ಆಳವಾದ ಜ್ಞಾನ ಬರುವುದು ಸ್ವಾನುಭವದಿಂದಲೇ. ಕೇವಲ ಸಿದ್ಧಾಂತಗಳನ್ನು, ತತ್ವಗಳನ್ನು ಓದುವುದರಿಂದ ಜೀವನದ ವಾಸ್ತವತೆಯನ್ನು ಸಂಪೂರ್ಣವಾಗಿ ಅರ್ಥ ಮಾಡಿಕೊಳ್ಳಲು ಸಾಧ್ಯವಿಲ್ಲ. ಜೀವನವನ್ನು ಅದರ ಎಲ್ಲ ಮಗ್ಗುಲುಗಳೊಂದಿಗೆ, ಅದರ ಖಾರ ಸಿಹಿಗಳೊಂದಿಗೆ ಅನುಭವಿಸುವುದು ಅಗತ್ಯ. ಸತ್ಯವನ್ನು ಹೊರಗಿನಿಂದ ಸಂಗ್ರಹಿಸುವುದಕ್ಕಿಂತ ಅದನ್ನು ಒಳಗಿನಿಂದ ಅನುಭವಿಸಿ ಅರಿಯುವುದು ಹೆಚ್ಚು ಪ್ರಬಲವಾದುದು. ಈ ಕಗ್ಗವು ಜೀವನದ ಸವಾಲುಗಳನ್ನು, ಉತ್ಕಟ ಸನ್ನಿವೇಶಗಳನ್ನು ಎದುರಿಸಲು ಪ್ರೇರೇಪಿಸುತ್ತದೆ. ಅವುಗಳಿಂದ ಓಡಿಹೋಗುವುದರ ಬದಲು ಅವುಗಳನ್ನು ಎದುರಿಸಿ ಅದರಿಂದ ಪಾಠ ಕಲಿಯಬೇಕು. ಏಕೆಂದರೆ ಆ ಅನುಭವಗಳು ನಮ್ಮನ್ನು ಹೆಚ್ಚು ಪ್ರಬುದ್ಧರನ್ನಾಗಿ ಮಾಡುತ್ತವೆ. ಸಂಕ್ಷಿಪ್ತವಾಗಿ ಹೇಳುವುದಾದರೆ, dvg ಜೀವನವೆಂಬುದು ಒಂದು ಪ್ರಯಾಣ, ಅದನ್ನು ಅನುಭವಿಸಬೇಕು, ಕೇವಲ ಅದರ ಬಗ್ಗೆ ಓದಿದರೆ ಅಥವಾ ಕೇಳಿದರೆ ಸಾಲದು ಎಂಬ ಸಂದೇಶವನ್ನು ಈ ಕಗ್ಗದ ಮೂಲಕ ಸ್ಪಷ್ಟಪಡಿಸಿದ್ದಾರೆ. ಪ್ರತ್ಯಕ್ಷ ಅನುಭವವೇ ನಿಜವಾದ ಅರಿವಿನ ಹೆಬ್ಬಾಗಿಲು.